ಸ್ನೇಹಿತರೆ ನಮಸ್ಕಾರ. ಈ ಕಮಲಾಕರ ಭಟ್ ಮತ್ತು ಸುಚಿತ್ರಾ ಈ ಕಹಾನಿಗಳನ್ನ ಅಥವಾ ಅವರ ಈ ಹಳೆಯ ಫೈಲ್ಸ್ಗಳನ್ನ ಓಪನ್ ಮಾಡ್ತಾ ಹೋದಂಗೂ ಭಯಾನಕ ಮತ್ತು ಬೆಚ್ಚಿ ಬೀಳಿಸುವಂತಹ ವಿಚಾರಗಳು, ಹಾಗೆಯೇ ತುಂಬ ಆಸಕ್ತಿದಾಯಕ ಸಂಗತಿಗಳು ಕೂಡ ಈಗ ಬಹಿರಂಗ ಆಗ್ತಾ ಇದ್ದಾವೆ. ಕಮಲಾಕರ ನಾನೇ ಪಂಟ್ರಂದ್ರೆ ಸುಚಿತ್ರಾ ಕಮಲಾಕರ್ಗಿಂತನೂ ಕೂಡ ದೊಡ್ಡ ಪಂಟ್ರು ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗೆ ನೋಡಿದ್ರೆ ಕಮಲಾಕರ ಜ್ಯೋತಿಷ್ಯವನ್ನ ಹೇಳ್ಕೊಂಡೆ ಸಾಕಷ್ಟು ಬೇರೆ ಬೇರೆ ಪುಸ್ತಕಗಳನ್ನು ಕೂಡ ಬರೆದಿದ್ದಾನೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆ ಪುಸ್ತಕದ ಹೆಸರೇ ಕಾಮಪುರಾಣ. ಹೌದು, ಕಾಮಪುರಾಣದ ಪುಸ್ತಕವನ್ನೇ ಬರೆದಿರುವಂಥ ಕಮಲಾಕರ ಭಟ್ಟನ ಕಾಮಕಥೆಗಳನ್ನು ಕೇಳ್ತಾ ಹೋದ್ರೆ ಬಹುಶಃ ನೀವು ಅಚ್ಚರಿ ಆಗ್ತೀರಾ. ಸುಚಿತ್ರಾ ಆ್ಯಕ್ಚುಲಿ ಏನೂ ಅಲ್ಲ, ಸುಚಿತ್ರಾ ಆ್ಯಕ್ಚುಲಿ ಏನೂ ಅಲ್ಲ. ಸುಚಿತ್ರಗೂ ಮುನ್ನನೇ ಕಮಲಾಕರ್ ಸಾಕಷ್ಟು ಜನ ಮಹಿಳೆಯರ ಜೊತೆಗೆ ಆಟ ಆಡಿದ್ದಾನೆ ಅನ್ನುವಂತಹ, ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದ ಅನ್ನುವಂತಹ ಸ್ಫೋಟಕ ಸತ್ಯ ಈಗ ಬಹಿರಂಗ ಆಗ್ತಿದೆ. ಹಳೆಯ ಪ್ರಿಯತಮೆಗೆ ಜೊತೆಗೆ ಜಗಳ ಆಡುವಂತಹ Audio ಒಂದು ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಸಾಕಷ್ಟು ಸ್ಫೋಟಕ ಸಂಗತಿಗಳು ಕೂಡ ಬಯಲಾಗಿದೆ. ಇದೇ ಆಡಿಯೋದಲ್ಲಿ ಸುಚಿತ್ರಗೆ ಸಂಬಂಧಪಟ್ಟಂತಹ ಅಚ್ಚರಿಯ ವಿಚಾರಗಳನ್ನು ಕೂಡ ಇದೇ ಕಮಲಾಕರ ಭಟ್ಟ ಮಾತನಾಡಿದ್ದಾನೆ. ಒಂದು ಕಡೆ ಇವರ ಈ ಕಮಲಾಕರ ಭಟ್ಟನ ಕತೆಗಳು ತೆರೆದುಕೊಳ್ತಾ ಇದ್ರೆ, ಮತ್ತೊಂದು ಕಡೆ ಸುಚಿತ್ರನ ಒಂದೊಂದು ಆಕೆಯ ಸಾಹಸಗಾಥೆಗಳಿದಾವಲ್ಲ, ಅದು ಒಂದಕ್ಕಿಂತ ಒಂದು ಹೆಚ್ಚೇ ಇದೆ. ಹಾಗಾದರೆ ಏನದು ನೋಡ್ತಾ ಹೋಗೋಣ. ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ತಪ್ಪದೆ ಕೊನೆವರೆಗೂ ಕೂಡ ಸ್ಟೋರಿಯನ್ನು ನೋಡಿ ನಂತರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಈಗ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಇಲ್ಲಿ ಕಮಲಾಕರ ಭಟ್ಟ ಒಂದು ಕಡೆ, ಮತ್ತೊಂದು ಕಡೆ ಸುಚಿತ್ರ, ಇಬ್ಬರನ್ನು ಕೂಡ ಆ ಕಡೆ ಈ ಕಡೆ ಇಟ್ಕೊಂಡು ತಾಳೆ ಮಾಡಿ ನೋಡಿದಾಗ ಯಾರು ಹೆಚ್ಚು ಯಾರು ಕಡಿಮೆ ಅಂತೇಳಿ ಹೇಳಿದ್ರೆ ಇಬ್ಬರೂ ಕೂಡ ಹೆಚ್ಚಿಗೆ ಅಲ್ಲ, ಇಬ್ಬರೂ ಕೂಡ ಕಡಿಮೆ ಅಲ್ಲ, ಸಮಬಲದ ತೂಕವೇ ಇಬ್ಬರದ್ದು ಕೂಡ ಇದೆ. ಯಾವ ವಿಚಾರದಲ್ಲಿ? ವಿಚಾರ ಇಷ್ಟೇ, ಅವರ ಕಾಮದಾಟದ ವಿಚಾರದಲ್ಲಿ, ಜನರಿಗೆ ಟೋಪಿಯನ್ನು ಹಾಕುವಂಥ ವಿಚಾರದಲ್ಲಿ. ಹೌದು, ಇಬ್ಬರದು ಕೂಡ ಸೇಮ್ ಸೇಮ್, ಏನೂ ಕೂಡ ವ್ಯತ್ಯಾಸ ಇಲ್ಲ. ಕಮಲಾಕರನು ಕೂಡ ಅಷ್ಟೇ ಜನರ ಜೊತೆಗೆ ಆಟ ಆಡಿದ್ದಾನೆ, ಸುಚಿತ್ರನು ಕೂಡ ಅಷ್ಟೇ ಹುಡುಗರ ಜೊತೆಗೆ ಯುವಕರ ಜೊತೆಗೆ ಆಟ ಆಡಿದ್ದಾಳೆ ಅನ್ನೋದು ಈಗ ಗೊತ್ತಾಗ್ತಿದೆ. ಇನ್ಫ್ಯಾಕ್ಟು ಅವತ್ತು ವಸಂತ ನಾಯಕನ ಹತ್ಯೆ ಆದಂಥ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿತ್ತು. ಅದಾದ ಮೇಲೆ ಈ ಪ್ರಕರಣ ಇನ್ನಷ್ಟು ಮತ್ತಷ್ಟು ಹತ್ತಿರ ಆಗಿದ್ದು ಮತ್ತು ಕುತೂಹಲವನ್ನು ಹೆಚ್ಚಿಸಿದ್ದು ಯಾಕೆ ಅಂತ ಹೇಳಿದ್ರೆ, ಜ್ಯೋತಿಷಿ ಕಮಲಾಕರನು ಕೂಡ ಇದರಲ್ಲಿ ಆರೋಪಿ ಎನ್ನುವಂಥ ವಿಚಾರ ಗೊತ್ತಾದ ಬಳಿಕ. ಕೇವಲ ಆರೋಪಿ ಮಾತ್ರವಲ್ಲ, ಈತ ಸುಚಿತ್ರ ಅನ್ನುವಂತಹ ಮಾಯಾಂಗನೆಯ ಮನದರಸ ಅನ್ನೋದು ಕೂಡ ನಂತರ ಬಯಲಾಗ್ತದೆ. ಅಲ್ಲಿಗೆ ಆರೋಪಿ ಜ್ಯೋತಿಷಿ ಕಮಲಾಕರ ಭಟ್ಟನ ಬಣ್ಣದ ಬದುಕಿನ ಒಂದೊಂದೇ ಪುಟಗಳು ಕೂಡ ಈಗ ತೆರೆದುಕೊಳ್ತಾ ಇದ್ದಾವೆ. ಹತ್ಯೆಗೀಡಾದಂಥ ವ್ಯಕ್ತಿಯ ತಮ್ಮನ ಪತ್ನಿ ಸುಚಿತ್ರಾ ಜೊತೆಗಷ್ಟೇ ಅಲ್ಲದೆ ಈತ ಈ ಹಿಂದೆ ಮುಸ್ಲಿಂ ಮಹಿಳೆ ಸೇರಿದಂತೆ ಹಲವರ ಜೊತೆಗೆ ಅನೈತಿಕ ಸಂಬಂಧವನ್ನು ಹೊಂದಿದ್ದ ಅನ್ನುವಂತಹ ಸ್ಫೋಟಕ Audio ಕ್ಲಿಪ್ ಕೂಡ ಈಗ ಬಹಿರಂಗವಾಗಿದೆ. ಈ ಆಡಿಯೋದಲ್ಲಿ ಬಹುಶಃ ನಾವು ನೀವು ಯಾರೂ ಕೂಡ ಇಮ್ಯಾಜಿನೇಷನ್ ಮಾಡಿದಂತಹ ವಿಚಾರಗಳು ಕೂಡ ಇದ್ದಾವೆ.
ಇಲ್ಲಿ ಹಳೆಯ ಪ್ರಿಯತಮೆಯೊಂದಿಗೆ ಅಂದರೆ ಸೆಟಪ್ಗಳ ಜಗಳ ಆಡುವಂತಹ Audio ಕೂಡ ಆರಂಭದಲ್ಲೇ ವೈರಲ್ ಆಗಿತ್ತು. ಸುಚಿತ್ರಾಳ ಮೋಹದ ಬಲೆಯಲ್ಲಿ ಬಿದ್ದಿದಂಥ ಕಮಲಾಕರ ತನ್ನ ಹಳೆಯ ಪ್ರಿಯತಮೆಗೆ ಆವಾಜನ್ನು ಹಾಕಿದ್ದ. ನಾನು ಜೀವನ ಪೂರ್ತಿ ಇರೋದಾದ್ರೆ ಅದು ಸುಚಿತ್ರಾ ಜೊತೆಗೆ ಮಾತ್ರ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾನೆ. ಅವಳೇನೋ 8-10 ದಿನ ನಿಮ್ಮಂತೆ ನನ್ನ ಜೊತೆಗೆ ಇದ್ದು ಆಮೇಲೆ ಖಾಲಿ ಆಗುವಂತಹ ಅಥವಾ ಹೋಗುವಂತಹ ಡೈಲಿ ವೇಜಸ್ ಅವಳಲ್ಲ, ಅಥವಾ ದಿನಗೂಲಿಯ ನೌಕರಿ ಅಲ್ಲ ಅವಳದು. ಅವಳು ಹಾಕುವಂಥ ಚಪ್ಪಲಿ ಕೂಡ ಎಷ್ಟು ಸೈಜ್ ಅನ್ನೋದು ನಂಗೆ ಗೊತ್ತಿದೆ ಅನ್ನುವಂಥ ವಿಚಾರದ Audio ಒಂದು ವೈರಲ್ ಆಗಿತ್ತಲ್ವಾ. ಇದಾದಂಥ ಬೆನ್ನಲ್ಲೇ ಈಗ ಮತ್ತೊಂದು Audio ಕೂಡ ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಇನ್ನಷ್ಟು ಸ್ಫೋಟಕ ಅಂಶಗಳನ್ನು ಈ ಕಮಲಾಕರ ಮಾತನಾಡಿದ್ದಾನೆ. ನಾನು ಏನೇ ಆದರೂ ಕೂಡ ಅವಳನ್ನು ಬಿಡುವಂಥ ಮಾತೇ ಇಲ್ಲ. 4 ತಿಂಗಳ ಪರಿಶ್ರಮದಿಂದ ನಾನು ಅವಳನ್ನು ಪಡೆದುಕೊಂಡಿದ್ದೀನಿ ಅನ್ನುವಂಥ ವಿಚಾರವನ್ನು ಕೂಡ ಈ ಹಿಂದೆ ಹೇಳಿದ್ದ. ನಾನು ನಾಳೆ ಸತ್ರು ಕೂಡ ಪರವಾಗಿಲ್ಲ, ಇಂದು ಸತ್ರು ಕೂಡ ಪರವಾಗಿಲ್ಲ, ಸುಚಿತ್ರ ಲೈಫ್ ಸೆಟ್ಲ್ ಆಗಲಿ ಅಂತ ಹೇಳ್ಬಿಟ್ಟು 50-100 ಕೋಟಿ ರೂಪಾಯಿ ಆಸ್ತಿಯನ್ನು ಮಾಡಿಟ್ಟಿದ್ದೀನಿ. ಮಗಳಿಗೆ 3 ಕೋಟಿ ರೂಪಾಯಿ ಆಸ್ತಿಯನ್ನು ಮಾಡಿಟ್ಟಿದ್ದೀನಿ. ನಾನು ನಿಷ್ಕಲ್ಮಶ ಮನಸ್ಸಿನಿಂದ ಇದೆಲ್ಲವನ್ನು ಕೂಡ ಮಾಡಿದ್ದೀನಿ ಅಂತಲೂ ಕೂಡ ಕಮಲಾಕರ್ ಭಟ್ ಆಡಿರುವಂಥ Audio ಇದು ವೈರಲ್ ಆಗ್ತಿದೆ. ಏನೇನೋ ಮಾಡಿದಾಳೆ ಅಂತ ಹೇಳ್ಬಿಟ್ಟು ನೀನು ಹೇಳಿರ್ಬೋದು, ಸಾವಿರಾರು ಜನರು ಕೂಡ ಅದನ್ನೇ ಹೇಳ್ತಾ ಇರ್ಬೋದು. ಬಟ್ ನಾನು ಅದ್ಯಾವುದನ್ನು ಕೂಡ ನಂಬೋದಿಲ್ಲ, ನಾನು ಅದನ್ನು ಯಾವುದನ್ನು ಕೂಡ ಕೇಳೋದಿಲ್ಲ. ಅವಳ ಲೈಫ್, ಅವಳ ಮಗಳ ಲೈಫ್ ಸೆಟ್ಲ್ ಆಗಿದೆ. ನನ್ನ ಎಂಡ್ ಆದರೂ ಕೂಡ ಚಿಂತೆ ಇಲ್ಲ. ಏನೇ ಮಾಡಬೇಕಿದ್ರೂ ಕೂಡ ನೀನು ನನ್ನ ಜೊತೆಗೆ ಮಾತನಾಡಬೇಕು. ಅದನ್ನು ಬಿಟ್ಟು ಅವಳಿಗೆ ಆ ಪದಗಳನ್ನು ಬಳಸೋದು ಏನಿದೆ, ನಾನು ಅವಳನ್ನು ಮದುವೆ ಆಗಿದ್ದೀನಿ ಅಂತಲೂ ಕೂಡ ಇಲ್ಲಿ ಕಮಲಾಕರ ಭಟ್ ಈ ಆಡಿಯೋದಲ್ಲಿ ಒಪ್ಕೊಂಡಿದ್ದಾನೆ. ಅಂದರೆ ಇಲ್ಲಿ ಸುಚಿತ್ರ ಇದ್ದಾಳಲ್ಲ, ಸುಚಿತ್ರ ಅಷ್ಟು ನೀಟಾಗಿ ಈ ಕಮಲಾಕರ ಭಟ್ಟನನ್ನು ಯಾಮಾರಿಸಿದ್ಲು ಅನ್ನುವಂಥ ವಿಚಾರ ಬಹುಶಃ ಈಗ ಎಲ್ರಿಗೂ ಕೂಡ ಅರ್ಥ ಆಗ್ತಿದೆ. ಅಂದರೆ ಈಕೆ ಸಾಮಾನ್ಯವಾದಂತಹ ಹೆಣ್ಮಗಳಲ್ವೇ ಅಲ್ಲ. ಅಂದರೆ ತುಂಬ ಈಸಿಯಾಗಿ ನೀವು ನಾವು ಯಾರೇ ಆಕೆಯನ್ನು ಜಡ್ಜ್ ಮಾಡಬಹುದಾ ಅಂತೇಳಿ ಕೇಳಿದ್ರೆ ಸಾಧ್ಯನೇ ಇಲ್ಲ, ಜಡ್ಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಕಲಾಕಾರ ಮಹಿಳೆ ಈಕೆ. ಈಕೆ ಯಾವ ರೀತಿ ಕಮಲಾಕರನನ್ನು ತನ್ನ ಬುಟ್ಟಿಗೆ ಹಾಕ್ಕೊಂಡು ಗಿರಿಗಿಟ್ಲೆ ರೀತಿ, ಬುಗುರಿಯ ರೀತಿ ತಿರ್ಸ್ತಾ ಇದ್ಲು ಅನ್ನೋದಕ್ಕೆ ಸಾಕ್ಷಿ ಕಮಲಾಕರ ಈಕೆ ಸಾಂಗ್ ಪ್ಲೇ ಮಾಡ್ತಾ ಇದ್ದಂತೆ ಸಂದರ್ಭದಲ್ಲಿ ಕುಣಿತಾ ಇದ್ದದ್ದು, ಇಂತಹ ರೀಲ್ಸ್ಗಳನ್ನು, ವೀಡಿಯೋಸ್ಗಳನ್ನು ಈಗ ವೈರಲ್ ಮಾಡಿರುವಂಥದ್ದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇವರೆಂಥ ಖತರ್ನಾಕ್ ಜೋಡಿ ಆಗಿತ್ತು. ಅದರಲ್ಲೂ ಕೂಡ ಸುಚಿತ್ರ ಯಾವ ರೀತಿ ಬುಗುರಿ ರೀತಿ ಕಮಲಾಕರನನ್ನು ತಿರುಗಿಸ್ತಾ ಇದ್ಲು, ಆಟ ಆಡಿಸ್ತಾ ಇದ್ಲು ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗೆ ನೋಡಿದ್ರೆ ಸುಚಿತ್ರನು ಏನು ಸಾಮಾನ್ಯವಾದಂಥ ಹೆಣ್ಣು ಅಲ್ವೇ ಅಲ್ಲ. ಇನ್ನು ಈ ಕಲಬುರಗಿಯ ಜಮೀನ್ದಾರನ ಜೊತೆಗೆ ಈಕೆಯ ಸತ್ಸಂಗ ಶುರುವಾಗಿತ್ತು ನೋಡಿ, ಈಕೆಗೆ ಸಂಪರ್ಕ ಶುರುವಾಗಿತ್ತು ನೋಡಿ. ಅದಕ್ಕಿಂತ ಮುನ್ನವೇ ಮತ್ತೊಬ್ಬ ಹುಡುಗನ ಜೊತೆಗೂ ಕೂಡ ಇದೇ ಸುಚಿತ್ರ ಆಟ ಆಡಿದ್ಲು ಅನ್ನುವಂಥ ಸಂಗತಿಯನ್ನ ಈಗ ಸ್ವತಃ ಪತಿಯೇ ಬಹಿರಂಗಪಡಿಸಿದ್ದಾರೆ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಈ ಸುಚಿತ್ರ ಮತ್ತು ಮಹೇಶ್ ನಾಯ್ಕ ಮದುವೆಯಾಗಿ 3 3 ವರ್ಷದ ನಂತರ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶಿರಗಳಿಯ ಒಬ್ಬ ವ್ಯಕ್ತಿಯ ಜೊತೆಗೆ ಲವ್ವಿ ಡವ್ವಿಯನ್ನು ಶುರು ಮಾಡಿದ್ಲು. ಆ ವ್ಯಕ್ತಿಯ ಜೊತೆಗೂ ಕೂಡ ರೀಲ್ಸ್ಗಳನ್ನು ಮಾಡಿದ್ಲು. ಆ ರೀಲ್ಸ್ಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ತಾನು ನಿಲ್ಲದಂತಹ ಸಮಯದಲ್ಲಿ ಅಥವಾ ತಾನು ಮನೆಯಲ್ಲಿ ಇಲ್ಲದಂಥ ಸಮಯದಲ್ಲಿ ಸುಚಿತ್ರಾ ಮನೆಗೆ ಆತನು ಕೂಡ ಈ ಸಾಗರದ ಹುಡುಗನು ಕೂಡ ಬಂದು ಹೋಗ್ತಾ ಇದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಈ ವಿಚಾರಕ್ಕೂ ಕೂಡ ಮಹೇಶ್ ಹಾಗೂ ಸುಚಿತ್ರಾ ನಡುವೆ ಗಲಾಟೆ ನಡೆದಿತ್ತು. ಚಟ ಮಾಡಬೇಕು ಅಂತ ಹೇಳಿದ್ರೆ ನನ್ನನ್ನು ನನ್ನ ಮಕ್ಕಳನ್ನ ಬಿಟ್ಟು ಡಿವೋರ್ಸ್ ಕೊಟ್ಟು ಹೋಗು ಅಂತನೂ ಕೂಡ ಮಹೇಶ್ ಅವತ್ತೇ ಜಗಳ ಮಾಡಿದ್ರಂತೆ. ಮಹೇಶ್ JCBಯನ್ನು ಇಟ್ಕೊಂಡು ವ್ಯವಹಾರವನ್ನು ನಡೆಸ್ತಾ ಇದ್ರು. ಸುಚಿತ್ರಾ ಪತಿಗೆ ತಮ್ಮ ವಿಚಾರದ ಬಗ್ಗೆ ತಿಳಿದಿದ್ದಕ್ಕೆ ಧಮಕಿ ಕೂಡ ಹಾಕಿದ್ನಂತೆ ಇಲ್ಲೊಬ್ಬ ಈ ವ್ಯಕ್ತಿ. ಇನ್ನು ಈತನಿಗೆ ಹೇಗೆ ಲಿಂಕ್ ಆಗಿದ್ದು, ಈತ ಏನಿಲ್ಲ, ಒಂದು JCBಯನ್ನು ಇಟ್ಕೊಂಡು ಇಲ್ಲೇ ಕೆಲಸಗಳನ್ನು ಮಾಡಿಸ್ಕೊಂಡಿದ್ನಂತೆ. ಅದು ಈ JCB ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಈಕೆಯ ಕಾಂಟ್ಯಾಕ್ಟ್ ಆಗಿದೆ. ಯಾವುದು ನಮ್ಮ ರೀಲ್ಸ್ ರಾಣಿ ಸುಚಿತ್ರದ ಕಾಂಟ್ಯಾಕ್ಟ್ ಆಗಿದೆ. ಆ ಕಾಂಟ್ಯಾಕ್ಟು ನಂತರ ಮಂಚದವರೆಗೂ ಕೂಡ ಹೋಗಿದೆ. ಯಾವಾಗ ಈ ವಿಚಾರ ಗಂಡಂಗೆ ಗೊತ್ತಾಯ್ತೋ ಗಂಡ ಜಗಳ ಆಡಿದಾನೆ. ಬಟ್ಟು ಗಂಡ ಜಗಳ ಆಡಿದ ಬಳಿಕ ಆ ಯಾರು ಸೆಟಪ್ ಇದ್ದ ನೋಡಿ, ಆ ಸಾಗರದ ಹುಡುಗ, ಅವನು ಮಹೇಶಂಗೆ ಗಂಡಂಗೆನೆ ಆವಾಜ್ ಹಾಕಿದಾನಂತೆ. ಇನ್ನೆಂಥ ಬಂಡ್ರು ಇರ್ಬೋದು ಇವರೆಲ್ಲ ಅನ್ನೋದನ್ನು ನೀವು ಯೋಚನೆ ಮಾಡಿ. ನಂತರ ಈ ವ್ಯಕ್ತಿಗೂ ಕೂಡ ಕೆಲವೇ ದಿನದಲ್ಲಿ ಸುಚಿತ್ರ ಏನು ಅನ್ನೋದು ಅರ್ಥ ಆಗ್ತದೆ. ಸುಚಿತ್ರಗೆ ಯಾವಾಗ ಕಲಬುರಗಿಯ ಜಮೀನ್ದಾರ ಸಿಗ್ತಾನೋ ಆಗ ಈ ವ್ಯಕ್ತಿಗೆ ಸೋಡಾ ಚೀಟಿಯನ್ನು ಕೊಟ್ಟು ಬಿಡ್ತಾಳೆ, ಜಮೀನ್ದಾರನ ಹಿಂದೆ ಹೋಗ್ಬಿಡ್ತಾಳೆ. ಈ ರೀತಿ ಆತನ ಜೊತೆಗೂ ಕೂಡ, ಈ ಸಾಗರದ ವ್ಯಕ್ತಿಯ ಜೊತೆಗೂ ಕೂಡ ಸಾಕಷ್ಟು ಹಣವನ್ನು ಪೀಕಿದ್ದಾಳೆ ಅನ್ನುವಂಥ ಆರೋಪ ಕೂಡ ಇದೆ. ಇನ್ನು ಈ ಕಮಲಾಕರ ಮತ್ತು ಸುಚಿತ್ರ ಅವರ ಸಂಬಂಧ ಕೇವಲ ಪ್ರೀತಿ ಅಥವಾ ಮಂಚದ ಸಂಬಂಧ ಆಗಿರದೆ ಇದೊಂದು ಬ್ಲ್ಯಾಕ್ ಮೇಲ್ ಮತ್ತು ಹನಿ ಟ್ರಾಪ್ನ ಸಂಬಂಧವೂ ಕೂಡ ಆಗಿತ್ತು ಅನ್ನುವಂಥ ಸಂಗತಿಯು ಕೂಡ ಈಗ ನಿಧಾನಕ್ಕೆ ಹೊರಗಡೆ ಬರ್ತಾ ಇದೆ. ಸುಚಿತ್ರಾ ಈಗಾಗಲೇ ಕಮಲಾಕರನ್ನ ಕೆಡ್ಡಕ್ಕೆ ಬೀಳಿಸ್ಕೊಳ್ಳೋದಕ್ಕೆ ಏನೆಲ್ಲ ತಂತ್ರಗಳನ್ನು ಮಾಡಬೇಕೋ ಅದನ್ನು ಮೊದಲ ಭೇಟಿಯಲ್ಲೇ ಮಾಡಿದ್ಲು. ಆಮೇಲೆ ಮೊದಲ ಭೇಟಿಯಲ್ಲೇ ಈಕೆಗೆ ಅಂಥದ್ದೊಂದು ಸುಳಿವು ಕೂಡ ಸಿಕ್ಕಿತ್ತು, ಇವನ ಹತ್ರ ವಸೂಲಿ ಮಾಡ್ಬೋದು ಅನ್ನುವಂತಹ ಸುಳಿವು ಸಿಕ್ಕಿತ್ತು. ನಿರೀಕ್ಷೆಗೂ ಮೀರಿದಂತಹ ಹಣವನ್ನು ಪಡೆದುಕೊಳ್ಳಲ್ಲಿ ಯಶಸ್ವಿನೂ ಕೂಡ ಆಗಿದ್ಲು. ಅಂದರೆ ಮೊದಲ ಸಲ ಕಮಲಾಕರ ಜೊತೆಗೆ ಹೋಗಿದ್ದಕ್ಕೆ 10,000 ರೂಪಾಯಿ ನಿರೀಕ್ಷೆಯನ್ನು ಮಾಡಿದ್ಲಂತೆ ಸುಚಿತ್ರಾ. ಆದರೆ ಸುಚಿತ್ರಗೆ ಆಗ ಸಿಕ್ಕಿದ್ದು 35,000 ರೂಪಾಯಿ. ಇದರಿಂದ ಫುಲ್ ಖುಷಿಯಾಗಿದ್ಲು ಸುಚಿತ್ರಾ. ಎಲ್ಲಿಯ 10,000, ಎಲ್ಲಿಯ 35,000. ಅವತ್ತಿನಿಂದ ಕಮಲಾಕರ್ ಭಟ್ ಹಿಂದೆಯೇ ಬಿದ್ದು ಬಿಟ್ಟಿದ್ಲು. ಹೌದು, ಮೊದಲ ಭೇಟಿಯಲ್ಲೇ ಕಮಲಾಕರ ತನ್ನನ್ನು ಕೆಡ್ಡಕ್ಕೆ ಬೀಳಿಸ್ಕೊಂಡಿದ್ದಂತಹ ಸುಚಿತ್ರಾ ಮೊದಲ ಸಲ ಕಮಲಾಕರನ ಜೊತೆಗೆ ಹೋದಾಗ 10,000 ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿದ್ಲು. 35,000 ಸಿಕ್ಕಿದಾಗ 25,000 ರೂಪಾಯಿ ಸುಚಿತ್ರಳ ಸಂಭಾವನೆ ಮತ್ತು 10,000 ರೂಪಾಯಿ ಹತ್ತಕ್ಕೆ ಆಕೆಯ ಶಾಪಿಂಗಿಗೆ ಅಂತೇಳಿ ಕೊಟ್ಟಿದ್ರಿಂದ ಫುಲ್ ಖುಷಿ ಆಗೋಗಿದ್ಲು. ಮೊದಲ ಭೇಟಿಯಲ್ಲಿ ಭಟ್ನ ಬಗ್ಗೆ ತಿಳಿದುಕೊಂಡಿದ್ದು, ನಂತರ ಭಟ್ಟನನ್ನು ಸಂಪೂರ್ಣ ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ಲು. ಗಂಡನ ಹೇಳಿಕೆಯಂತೆ 6 ತಿಂಗಳ ಹಿಂದೆ, ಕೇವಲ 6 ತಿಂಗಳ ಹಿಂದೆ ಭಟ್ನ ಜೊತೆಗೆ ಉಳಿದಿದ್ಲು. ಅಂದರೆ ಈಕೆ ಗೊತ್ತಾಯ್ತು, ಮಹೇಶ್ ಜೊತೆಗಿದ್ದರೆ ಏನೂ ಕೂಡ ಸಿಗಲ್ಲ, ಇಲ್ಲಿ ಭಟ್ಟನ್ ಜೊತೆಗಿದ್ರೆ ಎಲ್ಲದೂ ಕೂಡ ಸಿಗುತ್ತೆ ಅನ್ನುವಂಥ ಕಾರಣಕ್ಕೆ ಅಲ್ಲಿ ಭಟ್ಟಂಗೆ ಈಕೆ ಒಂದು ರೀತಿಯಲ್ಲಿ ತನ್ನನ್ನು ತಾನು ಸರೆಂಡರ್ ಮಾಡ್ಕೊಂಡ್ಬಿಟ್ಲು. ಇನ್ನು ಮಹೇಶ್ ನಾಯಕ್ ಕೂಡ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಪೊಲೀಸರು ಆ ವಿಚಾರದ ಬಗ್ಗೆನೂ ಕೂಡ ತನಿಖೆಯನ್ನು ನಡೆಸ್ತಿದ್ದಾರೆ. ಈಗ ಆರಂಭದಲ್ಲಿ ಕೇವಲ 1ರಿಂದ 2 ಲಕ್ಷ ರೂಪಾಯಿ ಹಣದ ಆಸೆಗಾಗಿ ಆಕೆ ಕಮಲಾಕರ್ ಭಟ್ಟನ ಜೊತೆಗೆ ದೈಹಿಕ ಸಂಬಂಧ ಬೆಳೆಸೋದಕ್ಕೆ ಮುಂದಾಗಿದ್ಲು. ಆದರೆ ಅಸಲಿ ಆಟ ಶುರುವಾಗಿದ್ದೇ ಅಲ್ಲಿಂದ. ಕಮಲಾಕರ್ ಭಟ್ ಜೊತೆಗೆ ಏಕಾಂತದಲ್ಲಿದ್ದಂಥ ಸಂದರ್ಭದಲ್ಲಿ ಆತನಿಗೆ ತಿಳಿಯದಂತೆ ಸುಚಿತ್ರಾ ಆ ದೃಶ್ಯಗಳನ್ನು ತನ್ನ ಮೊಬೈಲ್ನಲ್ಲಿ ಗುಪ್ತವಾಗಿ ವಿಡಿಯೋ ಮಾಡಿಟ್ಕೊಂಡಿದ್ಲು ಅನ್ನುವಂಥ ಗಂಭೀರ ಆರೋಪ ಇದೆ. ಈಗ ಸುಚಿತ್ರಾ ಅವರ ಮೊಬೈಲನ್ನು ವಶಕ್ಕೆ ಪಡೆದು ಈ ವಿಡಿಯೋಗಳನ್ನು ಕೂಡ ಸಂಗ್ರಹಿಸುವಂತಹ ಸಾಧ್ಯತೆ ಪೊಲೀಸರು ಮಾಡಬಹುದು. ಇನ್ನು ಕಮಲಾಕರ್ ಭಟ್ ಟಿವಿ ಚಾನೆಲ್ಗಳ ಮೂಲಕ ರಾಜ್ಯದ ಜನರಲ್ಲಿ ಒಂದು ರೀತಿಯಾದಂತಹ ಪಾಸಿಟಿವ್ ಆದಂತಹ ಇಮೇಜನ್ನು ಹೊಂದಿದ್ದಂಥ ವ್ಯಕ್ತಿ. ಆದರೆ ಯಾವಾಗ ಈ ವಿಡಿಯೋಗಳು ಹೊರಗಡೆ ಬಂತು ಅಂತ ಹೇಳಿದ್ರೆ ಆಗ ತನ್ನ ಮಾನ ಮರ್ಯಾದೆ ಹರಾಜಾಗುತ್ತೆ ಅನ್ನೋದು ಈತನಿಗೆ ಗೊತ್ತಾಯ್ತಲ್ಲ. ಸೊ that ಏನೂ ಮಾಡೋಕ್ಕಾಗದೆ ಸುಚಿತ್ರಾಳ ಎಲ್ಲ ಆಟಗಳಿಗೂ ಕೂಡ ತಲೆಬಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಕಾರಣದಿಂದ ಇವತ್ತು ಇಲ್ಲಿ ಅದೇ ಕಾರಣದಿಂದ ಇವತ್ತು ಸುಚಿತ್ರ ಏನು ಹೇಳಿದ್ರು ಕೂಡ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಕಮಲಾಕರ್ ಭಟ್ಟ ಇರಲಿಲ್ಲ. ಅದೇ ಕಾರಣಕ್ಕೆ ಈ ಹತ್ಯೆ ಪ್ರಕರಣದಲ್ಲೂ ಕೂಡ ಕಮಲಾಕರ್ ಭಟ್ಟ ಭಾಗಿಯಾಗುವಂತಹ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ವಾಟೆವರ್, ಇಲ್ಲಿವರೆಗೆ ಬಂದಿದೆ. ಇನ್ನು ಮುಂದೆ ಇನ್ನಷ್ಟು ರೋಚಕ ವಿಚಾರಗಳು ಕೂಡ ಹೊರಗಡೆ ಬರೋದ್ರಲ್ಲಿ ಡೌಟ್ ಇಲ್ಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಸುಚಿತ್ರ ಮತ್ತು ಈ ಕಮಲಾಕರನ ಕಾಮ ಪುರಾಣಗಳ ಬಗ್ಗೆ ಎಳೆ ಎಳೆಯಾಗಿ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಿರೋದನ್ನು ನೋಡ್ತಾ ಹೋದರೆ ಏನನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.